ಹಲೋ ಗೈಸ್, ಆರ್ಸಿಬಿಯ ಸ್ಫೋಟಕ ಆಟಗಾರ ಜಕೋಬ್ ಆರ್ಭಟ. ಅಂದರೆ ಬಿಪಿಎಲ್ನಲ್ಲಿ ಆರ್ಸಿಬಿಯ ಜಕೋಬ್ ಬೆಥೆಲ್ ಅವರು ಅಬ್ಬರದ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಮಾಡಿ ಆರ್ಸಿಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ನೀಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇವತ್ತು ಮೆಲ್ಬರ್ನ್ ರೆನಗೇಡ್ಸ್ ಮತ್ತು ಹೋಬರ್ಟ್ ಹರಿಕೇನ್ಸ್ ಮಧ್ಯೆ ಒಂದು ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಆರ್ಸಿಬಿಯ ಜಕೋಬ್ ಬೆಥೆಲ್ ಸ್ಫೋಟಕ ಇನ್ನಿಂಗ್ಸ್ ಆಡಿದ್ದಾರೆ. ಅಂದರೆ ಕೇವಲ 50 ಬಾಲ್ಗೆ ಇವರು 8 ಬೌಂಡ್ರಿ, 4 ಸಿಕ್ಸರ್ಗಳ ಸಹಿತ 174 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ 87 ರನ್ ಗಳಿಸಿದರು. ಇನ್ನು ಜಕೋಬ್ ಬೆಥೆಲ್ ಏನಪ್ಪ ಅಂದರೆ 13 ರನ್ಗಳಿಂದ ಶತಕ ವಂಚಿತ ಆದರಂತ ಕೂಡ ಹೇಳ್ಬೋದು. ಇನ್ನು ಅತಿಥಿರ ಬಾಲಿಂಗ್ನಲ್ಲಿ ಇವರು 2 ಓವರ್ನಲ್ಲಿ 26 ರನ್ ಬಿಟ್ಟುಕೊಟ್ಟು ಒಂದು ವಿಕೆಟ್ ಕೂಡ ಪಡೆದಿದ್ದಾರೆ. ಬಟ್ ಆರ್ಸಿಬಿ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು Jacob bethel RCB ತಂಡಕ್ಕೆ IPL mega auction ಕೂಡ ಬಂದಿದ್ದರು. ಇದು ಅಭಿಮಾನಿಗಳಿಗೆ ಸ್ಫೋಟಕ ಬ್ಯಾಟಿಂಗ್ ಆಡುವ ಮೂಲಕ ತಾನೇನು ಎಂಬುದನ್ನು ಪ್ರೂವ್ ಮಾಡಿದ್ದಾರೆ. ಇದು ಏನಪ್ಪ ಅಂದರೆ ಆರ್ಸಿಬಿಯ ಸ್ಫೋಟಕ ಆಲ್ರೌಂಡರ್ ಜಕೋಬ್ ಬೆಥೆಲ್ ಅವರ ಆರ್ಭಟ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.